ನಗರಸಭೆ ಸೇರ್ಪಡೆ ಕ್ರಮವನ್ನು ವಿರೋಧಿಸಿ ಮದ್ದೂರಿನ ಗೆಜ್ಜಲಗೆರೆ ಗ್ರಾಮ ಪಂಚಾಯತಿ ಮುಂದೆ ನಡೆಯುತ್ತಿರುವ ಹೋರಾಟ ಹತ್ತೊಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಹಲವಾರು ಮಂದಿ ಮತ್ತು ಸಂಘ ಸಂಸ್ಥೆಗಳು ತಮ್ಮ ಬೆಂಬಲವನ್ನು ಸೂಚಿಸಿದ್ದಾವೆ. ಪ್ರತಿಭಟನೆಯಲ್ಲಿ ಗೆಜ್ಜಲಗೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅನೇಕ ಗ್ರಾಮಸ್ಥರು ಮತ್ತು ರೈತರು ಭಾಗಿಯಾಗಿದ್ದಾರೆ. ರೈತ ಹೋರಾಟಗಾರ್ತಿ ಸುನಂದ ಜಯರಾಮ್ ನೇತೃತ್ವದಲ್ಲಿ ನಿರಂತರವಾಗಿ ಪ್ರತಿಭಟನೆ ಮುಂದುವರೆದಿದೆ. ಪ್ರತಿಭಟನೆಗೆ ಮಾಜಿ ಶಾಸಕ ಜಿ ಪಿ ಶಿವಕುಮಾರ್ ತಾವು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದರು. ತಮ್ಮೂರಿನ ಪಂಚಾಯಿತಿಯನ್ನು ನಗರಸಭೆ ಸಭೆಗೆ ಕೈಬಿಡಲು ಆಗ್ರಹಿಸಿದರು. ಪಂಚಾಯಿತಿಯನ್ನು ನಗರಸಭೆ ಸೇರ್ಪಡೆ ಮಾಡಿದ ಶಾಸಕರಾದ ಉದಯ್ ಮತ್ತು ದಿನೇಶ್ ಗೂಳಿಗೌಡ ವಿರುದ್ಧ ಧಿಕ್ಕಾರ ಕೂಗಿ ಅಸಮಾಧಾನ ಹೊರಹಾಕಲಾಯಿತು. ಸರ್ಕಾರ ಈ ಕೂಡಲೇ ತಮ್ಮೂರಿನ ಗ್ರಾಮ ಪಂಚಾಯಿತಿಯನ್ನು ನಗರಸಭೆಯಿಂದ ಕೈಬಿಡುವಂತೆ ಒತ್ತಾಯಿಸಲಾಯಿತು.
ಹೋರಾಟ, ಗೆಲ್ಲುವವರೆಗೂ ಹೋರಾಟ. ಇದನ್ನ ನಿಮ್ಮನ್ನ ದುರ್ಬಲಗೊಳಿಸಲಿಕ್ಕೆ ಹಲವಾರು ಪ್ರಯತ್ನಗಳು ನಡೀಬಾರ್ದು. ಪ್ರತಿನಿತ್ಯ ಈ ಒಂದು ಹೋರಾಟಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಎಲ್ಲ ಜಿಲ್ಲೆಯ, ಈಗ ಶರೀರದಲ್ಲಿ ಯಾವ ಭಾಗದಲ್ಲಿ ನೋವಾದ್ರೂ ಶರೀರಕ್ಕೆ ನೋವು, ಅದು ಗೆದ್ದಲಗೆರೆಯಲ್ಲಾಗಿ, ಅದಲ್ಲದೆ ನಮ್ಮ ರೈತ ಸಂಘ ಬರ್ ಬರ್ಬೇಕಾದ್ರೆ ಮೂರ ಈ ಊರೇ ಗೆಜ್ಜಲಗೆರೆನೆ ಆವತ್ತಿನ ದಿವಸ ಆ ರೈತ ಸಂಘ ಬಂದೇನೆ ಇವತ್ತು ಈ ರಾಜ್ಯದಲ್ಲಿ ಜನತಾ ಪಕ್ಷದ ಸರ್ಕಾರ, ಬೊಮ್ಮಾಯಿಯವರು, ರಾಮಕೃಷ್ಣ ಹೆಗ್ಡೆಯವರು, ದೇವೇಗೌಡರು, ನಂಜುಂಡಸ್ವಾಮಿ ಅವರಂತ ಪ್ರಮುಖ ನಾಯಕರ ಆಶೀರ್ವಾದದಿಂದ ಅವರೆಲ್ಲರೂ ಸರ್ಕಾರದಲ್ಲಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಸುನಂದ ಜಯರಾಮ್, ಯೋಗೀಶ್, ಶಿವು, ಮೋಹನ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಹಾಜರಿದ್ದರು. ಆಹಾರದ ಮಹತ್ವದ ಹೆಚ್ಚಿದ್ದು ಎಲ್ಲರೂ ಆಹಾರದ ಮಹತ್ವ ಕುರಿತು ತಿಳಿದುಕೊಳ್ಳಬೇಕು. ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಭಾರತ ಆಹಾರದ ಕೊರತೆಯನ್ನು ಎದುರಿಸುತ್ತಿತ್ತು. ಆದರೆ ಇಂದು ಬೇರೆ ದೇಶಗಳಿಗೆ ಭಾರತ ಆಹಾರ ರಫ್ತು ಮಾಡುತ್ತಿದೆ ಅಂತ ಕೃಷಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ಜಿಲ್ಲಾ ಗ್ರಾಹಕರ ಮಾಹಿತಿ ಕೇಂದ್ರ, ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ, ಕಾನೂನು ಮಾಪನ ಇಲಾಖೆ ಹಾಗೂ ಇನ್ನಿತರ ಇಲಾಖೆಗಳ ಆಶ್ರಯದಲ್ಲಿ ಆಹಾರ ಸುರಕ್ಷತೆ ಮತ್ತು ಕಾನೂನು ಅರಿವು ಕಾರ್ಯಕ್ರಮವನ್ನು ಡಿಜಿಟಲ್ ನ್ಯಾಯದ ಮೂಲಕ ಪರಿಣಾಮಕಾರಿ ಹಾಗೂ ತ್ವರಿತ ವಿಲೇವಾರಿ ಎಂಬ ಘೋಷವಾಕ್ಯದ ಅಡಿಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ರಸ್ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಸಚಿವರು ಉದ್ಘಾಟಿಸಿದರು.
ನಂತರ ಮಾತನಾಡಿದ ಅವರು, ಕಾನೂನು ಬಗ್ಗೆ ಎಲ್ಲರೂ ಜಾಗೃತರಾಗಿ ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ ಬಗ್ಗೆ ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕು ಅಂತ ಹೇಳಿದರು. ಇವತ್ತಿಗೂ ಆಹಾರ ಸಿಗದೇ ಇರುವ ಜನರು ಇದ್ದಾರೆ. ಕೆಲವರು ಆಹಾರದ ಉಪಯೋಗ ಪಡೆದುಕೊಳ್ಳದೆ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ. ಗ್ರಾಹಕರಿಗೆ ಸಂಕಷ್ಟ ಪರಿಸ್ಥಿತಿ ಬರದಂತೆ ನೋಡಿಕೊಳ್ಳುವುದು ಸರ್ಕಾರದ ಜವಾಬ್ದಾರಿ ಅಂತ ಹೇಳಿದರು.
ಆಹಾರದ ಮಹತ್ವ ಎಷ್ಟು ಅನ್ನೋದು ನಾವೇನು ನಿಮಗೆ ಹೇಳಬೇಕಾಗಿಲ್ಲ. ಪ್ರತಿಯೊಬ್ಬ ಬದುಕುನಲ್ಲಿರೋವರೆಗೂ ಮಹತ್ವದ ಬಗ್ಗೆ ಎಲ್ರಿಗೂ ಅರಿವಿದೆ. ಅದನ್ನು ಇವತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಪ್ರತಿಯೊಬ್ಬರಿಗೂ ಅರ್ಥೈಸ್ತಕ್ಕಂಥದ್ದು ಸಹ ಭಾಳ ಈ ಒಂದು ದಿನಾಚರಣೆಯ ಮಹತ್ವ ಆಗಿದೆ. ನಮ್ಮ ದೇಶದಲ್ಲಿ ಕಳೆದ ಮೂವತ್ತು ನಲವತ್ತು ವರ್ಷದ ಹಿಂದೆ ಆಹಾರದ ಕೊರತೆಯನ್ನು ಎದುರಿಸ್ತಿದ್ದಂಥ ದೇಶ ಬೇರೆ ದೇಶದಿಂದ ಇಂಪೋರ್ಟ್ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಅವತ್ತಿನ ಕಾಲದಲ್ಲಿ ನಮಗಿತ್ತು. ಇವತ್ತು ನಾವೇನೇ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಪರಿಸ್ಥಿತಿಗೆ ನಮ್ಮ ರೈತರು ಬಂದಿದ್ದಾರೆ. ಅದಕ್ಕೇನೇ ಸರ್ಕಾರ ಇಲಾಖೆ ಸಪೋರ್ಟ್ ಕೊಟ್ಟರು ಅದರ ಕೀರ್ತಿ ಮತ್ತು ಅದರ ಶ್ರಮ, ಆ ಪ್ರಯತ್ನ ಎಲ್ಲ ಈ ನಾಡಿನ ರೈತರಿಗೆ ಸಲ್ಲಬೇಕಾದದ್ದು. ಇದೆಲ್ಲ ಮಧ್ಯದಲ್ಲೂ ಸಹ ಸಫಿಷಿಯೆಂಟಾಗಿ ಆಹಾರವನ್ನು ನಾವು ಬೆಳೆದ್ರು ನಾವು ಎಷ್ಟೋ ಜನಕ್ಕೆ ಒಂದೊತ್ತು ಊಟ ಇಲ್ಲದೆ ಇರತಕ್ಕಂಥದ್ದನ್ನು ಸಹ ಈ ನಾಡಿನಲ್ಲಿ ನಾವು ನೋಡಿದ್ದೀವಿ. ಅದಕ್ಕೋಸ್ಕರ ಹಿಂದೆ ಯು ಪಿ ಎ ಕೇಂದ್ರದ ಸರ್ಕಾರ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಗಳಾಗಿದ್ದಾಗ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ತಂದರು. ಪ್ರತಿಯೊಬ್ಬ ಈ ರಾಷ್ಟ್ರದಲ್ಲಿ ಆಸ್ತಿ ಅಥವಾ ಉದ್ಯೋಗ ಅಥವಾ ಬೇರೆ ಯಾವುದೂ ಅವಕಾಶ ಇಲ್ಲದೇ ಇರತಕ್ಕಂಥ ಒಬ್ಬ ಒಂದು ಕುಟುಂಬ ಕನಿಷ್ಠ ಮಟ್ಟದಲ್ಲಿ ಅವರಿಗೆ ಫುಡ್ಡು ಸಿಕ್ಕಬೇಕು ಅನ್ನೋ ಕಾರಣಕ್ಕೋಸ್ಕರ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ತಂದಿತ್ತು. ಆವಾಗಲಿಂದ ಐದು ಕೆ ಜಿ ಅಕ್ಕಿ ಕೊಡ್ತಕ್ಕಂಥದ್ದು ಪ್ರಾರಂಭ ಆಯಿತು. ನಮ್ಮ ಹಿಂದಿನ ಇವತ್ತಿನ ಮುಖ್ಯಮಂತ್ರಿ ಹಿಂದೆ ಮುಖ್ಯಮಂತ್ರಿ ಆದಾಗ ಅವರು ಅದನ್ನು ಹೆಚ್ಚು ಏಳು ಕೆ ಜಿ ಅಕ್ಕಿಯನ್ನು ಪ್ರತಿಯೊಬ್ಬರಿಗೂ ಕೊಡಲಿಕ್ಕೆ ತೀರ್ಮಾನ. ಅದಾದ ಮೇಲೆ ಕಳೆದ ಬಾರಿ ಬಂದ ಸರ್ಕಾರ ಕಡಿಮೆ ಮಾಡ್ತು. ಮತ್ತೆ ಈಗ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಕೂಡಲೇ ಅದು ಐದು ಕೆ ಜಿನ ಹತ್ತು ಕೆ ಜಿಯನ್ನು ಕೊಡಲಿಕ್ಕೆ ತೀರ್ಮಾನ.
ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಕೃಷ್ಣ ಮಾತನಾಡಿ, ಗ್ರಾಹಕರು ಮೋಸ ಹೋಗದ ರೀತಿ ಅರಿವು ಮೂಡಿಸುವ ಕಾರ್ಯವನ್ನು ಮಾಡಿಸಲಾಗುತ್ತಿದೆ. ಗ್ರಾಹಕರಿಗೆ ಗ್ರಾಹಕ ಕಾನೂನಿನ ಕುರಿತು ಅರಿವು ಇರಬೇಕು. ಅನ್ಯಾಯಕ್ಕೆ ಒಳಗಾದ ಗ್ರಾಹಕರಿಗೆ ನ್ಯಾಯ ಕೊಡಿಸುವ ಕೆಲಸವಾಗುತ್ತಿದೆ. ಸಾರ್ವಜನಿಕರಿಗೆ ಆಹಾರ ಭದ್ರತೆ ಒದಗಿಸುವ ಕೆಲಸ ಸರ್ಕಾರದ ಕರ್ತವ್ಯ ಅಂತ ಅವರು ಹೇಳಿದರು.
ಡಿಪಾರ್ಟ್ಮೆಂಟ್ಸ್ನ ಅಧಿಕಾರಿಗಳೇ ಮತ್ತು ಮಾತ್ ಪತ್ರಕರ್ತ ಬಂಧುಗಳೇ, ಈ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡಿಬೇಕಾದ್ರೆ ಹಲವರ ಪರಿಶ್ರಮ ಇದೆ. ಇದೊಂದು ಕಾನೂನು ಅರಿವು ಮೂಡಿಸುವಂಥ ಕಾರ್ಯಕ್ರಮ. ಇದರಲ್ಲಿ ಎಲ್ಲರೂ ಒಂದು ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ ಪ್ರತಿ ವರ್ಷ ಮಾಡ್ತಾ ಇರ್ತಾರೆ. ಆದರೆ ಅದು ಒಂದೊಂದು ವೇದ ವಾಕ್ಯದೊಂದಿಗೆ ಒಂದು ಸ್ಟಾರ್ಟ್ ಆಗುತ್ತೆ. ಪ್ರತಿ ವರ್ಷ ಒಂದು ಸಬ್ಜೆಕ್ಟನ್ನು ತಗೋತಾರೆ. ಈ ವರ್ಷದ ಘೋಷವಾಕ್ಯ ಡಿಜಿಟಲ್ ನ್ಯಾಯದ ಮೂಲಕ ಪರಿಣಾಮಕಾರಿ ಹಾಗೂ ತ್ವರಿತ ವಿಲೇವಾರಿ ಮಾಡುವಂಥದ್ದು. ಗ್ರಾಹಕರಿಗೆ ಒಂದು ಮೋಸ ಹೋಗಬಾರ್ದು, ಅವರಿಗೆ ಎಚ್ಚರಿಕೆಯನ್ನು ಕೊಡಬೇಕು ಮತ್ತು ತಿಳುವಳಿಕೆ ನೀಡುವುದು. ಅವರ ಮತ್ತೆ ಗ್ರಾಹಕರಿಗೆ ಯಾವ್ಯಾವುದು ಅವ್ರ ಹಕ್ಕಿದೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದರ ಪರಿಣಾಮಕಾರಿಯಾಗಿ ತಿಳಿಸಿ ಕೊಡಬೇಕಾದದ್ದು ಇವತ್ತು ಗ್ರಾಹಕರ ದಿನಾಚರಣೆಯ ಮೂಲ ಉದ್ದೇಶ. ಗ್ರಾಹಕರಿಗೆ ಯಾವ್ದಾದ್ರು ಅನ್ಯಾಯ ಆದರೆ ಅದನ್ನು ಅವರು ಪ್ರಶ್ನೆ ಮಾಡ್ಬೋದು. ಪ್ರಶ್ನೆ ಮಾಡಿ ಅದಕ್ಕೆ ಪರಿಹಾರವನ್ನು ಸಹ ಗ್ರಾಹಕರ ವೇದಿಕೆ ಮುಖಾಂತರ ಅಥವಾ ಸರ್ಕಾರಿ ಅಧಿಕಾರಿಗಳ ಮುಖಾಂತರ ಅಥವಾ ಕರ್ನಾಟಕ ರಾಜ್ಯ ಆಹಾರ ಆಯೋಗದ ಮುಖಾಂತರ ಅವ್ರು ಪಡಿಬೋದು. ಇದರ ಅರಿವು ಎಷ್ಟೋ ಜನಕ್ಕೆ ಇರಲಿಲ್ಲ. ಹಾಗಾಗಿ ಮಂಡ್ಯ ಜಿಲ್ಲೆಯಲ್ಲಿ ಮತ್ತೆ ನಾವು ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತೀವಿ, ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ಇಂಥ ಕಾರ್ಯಕ್ರಮ ಹಮ್ಮಿಕೋತೀವಿ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಆಹಾರ ಭದ್ರತೆ ಅನ್ನೋದು ದೇಶದಲ್ಲಿ ಪ್ರತಿಯೊಬ್ಬರು ಹುಟ್ಟಿದ ಮೇಲೆಗೆ ಅವ್ರಿಗೆ ಆಹಾರವನ್ನು ಒದಗಿಸಬೇಕಾದದ್ದು ಸರ್ಕಾರದ ಕರ್ತವ್ಯ. ಆ ಕರ್ತವ್ಯ ಈಗ ಏನೋ ದಾನ ಕೊಡ್ತಾ ಇದ್ದೀವಿ ಅಥವಾ ಏನೋ ನಿಮಗೆ ಸಹಾಯ ಮಾಡ್ತಾ ಇದ್ದೀವಿ ಅನ್ನೋದು ಆಗಬಾರ್ದು. ಅದು ಪ್ರತಿಯೊಬ್ಬ ಮಾನವನ ಹಕ್ಕು. ಅದನ್ನ ಒಂದು ಕಾನೂನಾಗಿ ಮಾರ್ಪಾಟು ಮಾಡಿದ್ದೇ ಈ N F S A act, Karnataka ರಾಷ್ಟ್ರೀಯ ಆಹಾರ ಭದ್ರತೆ ಕಾಯ್ದೆ. ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯ ಆಹಾರ ಮತ್ತು ಪೌಷ್ಟಿಕ ಭದ್ರತೆಯನ್ನು ಮಾನವ ಜೀವನ ಚಕ್ರದ ದೃಷ್ಟಿಕೋನದಿಂದ ಒದಗಿಸುವ ಉದ್ದೇಶವನ್ನು ಹೊಂದಿದ್ದು, ಜನರು ಗೌರವದ ಜೀವನ ನಡೆಸಲು ಕೈಗೆಟುಕುವ ಬೆಲೆಯಲ್ಲಿ ಗುಣಮಟ್ಟ ಆಹಾರದ ಗುಣಮಟ್ಟದ ಆಹಾರ ಪಡೆಯುವುದನ್ನು ಖಾತ್ರಿಗೊಳಿಸುವುದೇ ಈ N F S Act two thousand thirteen ಅದರ ಉದ್ದೇಶ.
ಈ ಆಹಾರ ಸುರಕ್ಷತೆ ತಮಗೆಲ್ಲ ಗೊತ್ತಿದೆ. ಮನುಷ್ಯ ಬದುಕಬೇಕು ಅಂದರೆ ಆಹಾರ ಬೇಕು, ನೀರು ಬೇಕು, ಶುದ್ಧವಾದ ಗಾಳಿ ಇರಬೇಕು. ಇವು ಮೂರು ಅಬ್ಸಲ್ಯೂಟ್ಲಿ ನೆಸೆಸರಿ. ಅದಿಲ್ಲದೆ ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈ ಆಹಾರ ಧಾನ್ಯಗಳ ಖರೀದಿ ಮಾಡುವಾಗಲೂ ನಾವು ಶುದ್ಧವಾದ ಆಹಾರ ಪದಾರ್ಥಗಳನ್ನ ಖರೀದಿ ಮಾಡಬೇಕು. ಅದಕ್ಕೆ ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡುವಾಗಲೂ ಸಹ ಅದನ್ನು ಸುರಕ್ಷಿತವಾಗಿ ಮಾಡ್ಕೋಬೇಕಾಗತ್ತೆ. ಮತ್ತು ನ್ಯಾಯಬೆಲೆ ಅಂಗಡಿಗಳು ಮತ್ತು ಗೋದಾಮುಗಳಲ್ಲಿ ಎಲ್ಲಿ ಶೇಖರಣೆ ಮಾಡಿರ್ತೀವೋ ಅದನ್ನು ನಾವು ವೈಜ್ಞಾನಿಕವಾಗಿ ಶೇಖರಣೆ ಮಾಡೋದ್ರಿಂದ ಇದರ ಸುರಕ್ಷತೆಯನ್ನು ನಾವು ಕಾಪಾಡಬೇಕಾಗಿ ಬರ್ತದೆ.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಆನಂದ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶೋಭಾರಾಣಿ, ಮೈಸೂರು ಅಧ್ಯಕ್ಷ ಸಿ ಡಿ ಗಂಗಾಧರ್, ವಕೀಲರ ಸಂಘದ ಅಧ್ಯಕ್ಷ ಸತ್ಯಾನಂದ, ಕಾಲೇಜಿನ ತರಬೇತಿ ಸಂಯೋಜಕರಾದ ಕುಮಾರಸ್ವಾಮಿ ಹಾಗೂ ಜಂಟಿ ನಿರ್ದೇಶಕ ಪ್ರತೀಕ್ ಹೆಗ್ಡೆ, ಡಾಕ್ಟರ್ ಶಶಿಧರ್ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಹಾಜರಿದ್ದರು. ಹುಬ್ಬಳ್ಳಿಯಲ್ಲಿ ದಲಿತ ಮಹಿಳೆಯ ಮೇಲೆ ದೌರ್ಜನ್ಯ ಪ್ರಕರಣವನ್ನು ಖಂಡಿಸಿ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಪೊಲೀಸರ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದರು. ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಬಳಿ ಜಮಾವಣೆಗೊಂಡ ಬಿಜೆಪಿ ರೈತರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ರಾಜ್ಯ ಸರ್ಕಾರ ಮತ್ತು ಗೃಹ ಸಚಿವ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತವಾಯಿತು. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅಂತ ಘೋಷಣೆ ಕೂಗಲಾಯಿತು. ಗೃಹ ಸಚಿವ ಪರಮೇಶ್ವರ್ ರಾಜೀನಾಮೆಗೆ ಬಿಜೆಪಿ ಕಾರ್ಯಕರ್ತರು ಒತ್ತಾಯ ಮಾಡಿದರು.
ದಲಿತ ದಲಿತ ಮಹಿಳೆ ಮೇಲೆ ದೌರ್ಜನ್ಯ ಹಲ್ಲೆ ಮಾಡಿರುವ ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ಇಲಾಖೆಯ ಮೇಲೆ ನಿಯಂತ್ರಣವಿಲ್ಲದ ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರದ ಗೂಂಡಾ ಸಂಸ್ಕೃತಿಗೆ, ಮಹಿಳೆಯರನ್ನು ಅಪಮಾನ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸರ ಮೇಲೆ ನಿಯಂತ್ರಣವಿಲ್ಲದ ರಾಜ್ಯ ಸರ್ಕಾರಕ್ಕೆ, ದುಶ್ಯಾಸನರಿಗೆ, ದುಶ್ಯಾಸನ ಪ್ರವೃತ್ತಿಯ ರಾಜ್ಯ ಸರ್ಕಾರಕ್ಕೆ, ಮಹಿಳೆಯರಿಗೆ ಗೌರವ ನೀಡದ ರಾಜ್ಯ ಸರ್ಕಾರ.
ಪೊಲೀಸರು ಮಹಿಳೆಯರ ಮೇಲೆ ಈ ರೀತಿ ದೌರ್ಜನ್ಯ ನಡೆಸುತ್ತಿರುವುದು ಸರಿಯಲ್ಲ, ರಾಜ್ಯ ಸರ್ಕಾರಕ್ಕೆ ಕಣ್ಣಿಲ್ಲ, ಅಸಮರ್ಥರಾಗಿದ್ದಾರೆ ಗೃಹ ಸಚಿವರು ಅಂತ ಹೇಳಿದರು. ಸರ್ಕಾರ ಭ್ರಷ್ಟಾಚಾರದಿಂದ ಮುಳುಗಿದೆ, ಮಹಿಳೆಯರಿಗೆ ಸರ್ಕಾರದಲ್ಲಿ ರಕ್ಷಣೆ ಇಲ್ಲ, ಜೀವಂತ ದಲಿತ ಜನಪ್ರತಿನಿಧಿ ಅವರು ಶ್ರದ್ಧಾಂಜಲಿ ಪೋಸ್ಟ್ ಹಾಕಿದ್ದಾರೆ. ಮಹಿಳೆ ಮೇಲೆ ದೌರ್ಜನ್ಯ ನಡೆಸಿದ ಪೊಲೀಸರ ಅಮಾನತಿಗೆ ಒತ್ತಾಯಿಸಿದರು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿ ಜಿಲ್ಲಾಧಿಕಾರಿ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು.
ಒಂದು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಏನು ಘಟನೆ ನಡೆದಿದೆ, ಈ ದುಷ್ಟ ಭ್ರಷ್ಟಾಚಾರ, ದಿನ ಪೂರ್ತಿ ಬರೀ ಭ್ರಷ್ಟಾಚಾರದಲ್ಲೇ ಮುಳುಗಿರೋಂಥ ಈ ಕಾಂಗ್ರೆಸ್ ಸರ್ಕಾರ, ಈ ಸರ್ಕಾರ ಬಂದಾಗಿಂದ ಯಾವ ಮಹಿಳೆಯರಿಗೂ ಕೂಡ ನಮ್ಮ ರಾಜ್ಯದಲ್ಲಿ ಸುರಕ್ಷತೆ ಇಲ್ಲ ಅನ್ನೋದನ್ನ ಪ್ರತಿ ಹಂತ ಹಂತದಲ್ಲೂ ಕೂಡ ಅದು ಒಂದು ಸಾಬೀತು ಮಾಡ್ಕೊಂಡು ಬಂದಿದೆ. ಇದು ಮುಂದುವರೆದ ಭಾಗವಾಗಿ ನಾವು ಇವತ್ತು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಘನತೆವೆತ್ತ ರಾಜ್ಯಪಾಲರಿಗೆ ನಾವು ಇವತ್ತು ಒತ್ತಾಯವನ್ನು ಮಾಡೋದಕ್ಕೆ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸೋದಕ್ಕೆ ಇವತ್ತು ಬಂದಿದ್ದೇವೆ.
ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಏನು ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟ್ರು ಸುವರ್ಣ ಅನ್ನೋರು ದೂರು ಕೊಟ್ಟ ತಕ್ಷಣ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾದ ಸುಜಾತ ಹಂಡಿಯವರ ಒಂದು ದೌರ್ಜನ್ಯವನ್ನು ಎಸಗಿ ಅವರೊಬ್ಬರು ಮಹಿಳೆ, ಅದರಲ್ಲೂ ವಿಶೇಷವಾಗಿ ದಹಿಲ್ ದಲಿತ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಅವಮಾನವಾಗಿ ಅವ್ರನ್ನ ನಡೆಸ್ಕೊಂಡಿರೋದು, ಅದರಲ್ಲೂ ಕಾನೂನು ರಕ್ಷಣೆ ಮಾಡಬೇಕಾಗಿರೋಂಥ ಇದೇ ಪೊಲೀಸರೇ ಆ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಆ ರೀತಿ ಒಂದು ಇಡೀ ಸಮಾಜ ತಲೆ ತಗ್ಸೋ ರೀತಿಯಲ್ಲಿ ಇವತ್ತು ಮಾಡಿರೋದು ನಿಜಕ್ಕೂ ಕೂಡ ದುರದೃಷ್ಟಕರ. ಇಡೀ ನಮ್ಮ ರಾಜ್ಯದಲ್ಲಿ, ವಿಶೇಷವಾಗಿ ನಮ್ಮ ಭಾರತದಲ್ಲಿ ಮಹಿಳೆಯರಿಗೆ ಒಂದು ವಿಶೇಷವಾದ ಪೂಜ್ಯವಾದ ಸ್ಥಾನವನ್ನು ನಮ್ಮ ಸಮಾಜ ಕೊಟ್ಟಿದೆ. ಅಂಥ ಒಬ್ಬರು ಮಹಿಳೆಯರಿಗೆ ಇವರು ವಿವಸ್ತ್ರಗೊಳಿಸಿ ಈ ರೀತಿ ನಡ್ಸ್ಕೊಂತಾರೆ ಅಂದರೆ ನ್ಯಾಯ ಎಲ್ಲಿದೆ? ಈ ಸರ್ಕಾರದಲ್ಲಿ ಈ ಮಟ್ಟಕ್ಕೆ ಒಬ್ಬರು ದಲಿತ ಮಹಿಳೆಯನ್ನ ನಡ್ಸ್ಕೊತಾರೆ ಅಂದರೆ ಈ ಸ್ವಯಂ ಘೋಷಿತ ಅಹಿಂದ ನಾಯಕರಾದಂಥ ಸಿದ್ದರಾಮಯ್ಯರು ಎಲ್ಲೋಗಿದ್ದಾರೆ? ಪ್ರತಿದಿನ ರೀಲ್ಸು ಅಲ್ಲಿ ಇಲ್ಲಿ ಪೋಸ್ಟ್ಗಳು ಹಾಕೊಂಡು ಮಾಡ್ತಿರೋಂಥ ಮಹಿಳಾ ಆಯೋಗದ ಅಧ್ಯಕ್ಷ ಎಲ್ಲೋಗಿದ್ದಾರೆ? ಈ ಏನು ನನಗೇನು ಗೊತ್ತಿಲ್ಲ, ಇದ್ರ ಬಗ್ಗೆ ವಿಚಾರಿಸ್ತೀನಿ ಅವು ಇವು ಅಂತ ಹೇಳ್ಕೊಂಡು ಬರೀ ಕಾಲಹರಣ ಮಾಡ್ತಿರೋಂಥ ಒಬ್ಬ ಅಸಮರ್ಥ ಗೃಹ ಸಚಿವರು ಎಲ್ಲೋಗಿದ್ದಾರೆ? ಇನ್ನು ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು ಪ್ರತಿ ಹಂತದಲ್ಲೂ ಅವರು ಬೆಳಿಗ್ಗೆ ಎದ್ದರೆ ಅವ್ರಿಗೆ ಎಷ್ಟು ದುಡ್ಡು ಹೊಡಿಬೇಕು, ಇವತ್ತೆಲ್ಲಿ ಭ್ರಷ್ಟಾಚಾರ ಮಾಡಬೇಕು, ಯಾವ ಇಲಾಖೆಯಲ್ಲಿ ದುಡ್ಡನ್ನು ಕದಿಬೇಕು, ಎಲ್ಲಿ ಸೈಟ್ ಹೊಡಿಬೇಕು, ಬರೀ ಇದ್ರಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಮಹಿಳಾ ಜಿಲ್ಲಾಧ್ಯಕ್ಷೆ ಮಂಗಳ ನವೀನ್, ಸಿದ್ದರಾಜು, ಸಿಟಿ ಮಂಜುನಾಥ್, ಶಿವಕುಮಾರ್ ಆರಾಧ್ಯ, ಶಶಿಕುಮಾರ್, ಹೊಸಳ್ಳಿ ಶಿವು, ಸವಿತಾ, ನಿರ್ಮಲಾ ಸೇರಿದಂತೆ ಅನೇಕ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು. ಪಾಂಡವಪುರ ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದ ಕಚೇರಿ ಎದುರು ಬಡ ಪಿಗ್ಮಿದಾರರು, ಠೇವಣಿ ಇಟ್ಟ ರೈತರು ಹಾಗೂ ಸಾರ್ವಜನಿಕರು ತೀವ್ರ ಪ್ರತಿಭಟನೆ ನಡೆಸಿ ತಮ್ಮ ಅಸಮಾಧಾನ ಹೊರಹಾಕಿದರು. ಕೂಲಿನಾಲಿ ಮಾಡಿ ಕಷ್ಟಪಟ್ಟು ಕಟ್ಟಿದ ಹಣವನ್ನು ಸಹಕಾರ ಸಂಘದ ಮೂಲಕ ಗುಳು ಮಾಡಲಾಗಿದೆ ಎಂದು ಆರೋಪಿಸಿದ ಪ್ರತಿಭಟನಾಕಾರರು ಸಂಘದ ಸಿಬ್ಬಂದಿಯನ್ನು ಕಚೇರಿಯೊಳಗೆ ಕೂಡಿಹಾಕಿ ಮುಖ್ಯದ್ವಾರಕ್ಕೆ ಬೀಗ ಜಡಿದರು.
ಸರ್ ಏನಿಲ್ಲ, ಎರಡು ವರ್ಷದಿಂದನೂ ಪಿಗ್ನಿ ಎಫ್ ಟಿ ದುಡ್ಡ ಇವರು ಎಲ್ಲ ಒಳೊಳಗೆ ನುಂಗ್ಕೊಬಿಟ್ಟು ಜನಗಳಿಗೆಲ್ಲ ಮೋಸ ಮಾಡ್ಬಿಟ್ಟು ಅವ್ರವ್ರೇ ನುಂಗ್ಕೊಂಡಿದ್ದಾರೆ. ಬಂದು ಕೇಳಿದ್ರು ಒಂದು ವರ್ಷ ಆದ್ಮೇಲೆ ಕೇಳಿದ್ರು ನಮ್ ನಾವು ನುಂಗ್ಕೊಂಡಿದೀವ, ನಾವಿರೋದು ಇಲ್ಲಿ, ನೀವು ನುಂಗ್ಕೊಂಡಿರೋ ಹೋಗಿ ಕೇಳಿ, ನೀವು ಕಟ್ಟಿರೋ ಹೋಗಿ ಕೇಳಿ ಅಂತ ಹೇಳ್ತಾರಲ್ಲ. ಇವ್ರು ಸರಿನಾ ಇದು ಮಾಡ್ತಾರದು? ಇವರು ನಮ್ಮ ದುಡ್ಡು ನಮ್ಗೆ ಕೊಡೋಕ್ಕೆ ನಾವೇನಾರ ಬೇರೆಯವ್ರ ಮನೆ ಕಂಡವ್ರ ಮನೆ ಸುಳ್ಗೆ ಮಾಡಿ ತಂದು ಕೊಟ್ಟಿದೀವ, ನಾವು ಕಷ್ಟಪಟ್ಟು ದುಡ್ಡು ಮಾಡಿ ತಂದ್ಕೊಟ್ಟಿರೋ ತಾನೇ ಇವ್ರಿಗೆ ಪಿಗ್ನಿ ಒಂದು ರೂಪಾಯಿ ಎರಡು ರೂಪಾಯಿ ಸ ಎಲ್ಲೋಯ್ತದೆ ಅಂದ್ಬಿಟ್ಟು ಎರಡು ರೂಪಾಯಿ ನೂರು ರೂಪಾಯಿ ಕಟ್ಟಿ ಸಂಪಾದನೆ ಮಾಡಿರೋ ದುಡ್ಡನ್ನೆಲ್ಲ ಇವ್ರು ಹಿಂಗೆ ಸುಳ್ಗೆ ಮಾಡ್ತಾವ್ರಲ್ಲ, ಇದು ಸರಿನಾ ನಿಮಗೆ?
ಐವತ್ತು ಅರವತ್ತು ಸತಿ ಹೇಳಿದೀನಿ. ಅವ್ರು ನನ್ನೇನ್ ಕೇಳ್ತೀರಾ, ತಿಂದಿರೋ ನಾವು ಕೇಳೋಗಿ ತಿಂದಿರೋ ಇನ್ನೇನಕ್ಕೆ ಐತೆ ಬ್ಯಾಂಕ್ ಇದು?
ನಾವು ಕಟ್ಟಿದ ಹಣವನ್ನು ಯಾರೋ ತಿಂದಿದ್ದಾರೆ, ಅವರು ಯಾರು, ನಮ್ಮ ಹಣವನ್ನು ತಕ್ಷಣ ವಾಪಸ್ ನೀಡಿ ಅಂತ ಪ್ರತಿಭಟನಾಕಾರರು ಕಣ್ಣೀರಿಟ್ಟು ಅಳು ತೋಡಿಕೊಂಡರು. ವರ್ಷಾನುಗಟ್ಟಲೆ ಕಳೆದರೂ ತನಿಖೆಯಲ್ಲಿದೆ ಎಂದು ಹೇಳುವುದೇ ಹೊರತು ಹಣ ದುರ್ಬಳಕೆ ಮಾಡಿದವರ ವಿರುದ್ಧ ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಂಡಿಲ್ಲ ಅಂತ ಆಕ್ರೋಶ ವ್ಯಕ್ತವಾಯಿತು.
ಅವ್ರ ಮೇಲಧಿಕಾರಿ ಏನು ಒಪ್ಕೋತಾ ಇಲ್ಲ. ಅಳೋರ್ಗೆ ಕಣ್ಣೀರ್ ಸೀಟಿ ಕದ ಬಂದು ಬಂದು ಕೇಳ್ಕೊಂಡ್ರೆ ಉತ್ತರ ಕೊಡಿ ಅಂದ್ರಂತೆ. ಉತ್ತರ ಕೊಟ್ಟಾದ್ಮೇಲೆ ಬೀಗ ಹಾಕ್ತೀವಿ ಅಂದಕ್ಕೆ ಹಾಕೋವಾಗ್ಲಿ ಪರವಾಗಿಲ್ಲ ಅಂದ್ರು.
ಆಮೇಲೆ ಈ ಮೊದ್ಲಿದ್ದ
ಹಾಕ್ರಿ ಅಂದ್ರಲ್ಲ ಅವತ್ತಯ್ಯ, ಎಲ್ಲ ಹಾಕ್ರಿ.
ಹಾಕ್ರಿ ಅಂದ್ರು. ಅಳೋರ್ಗೆ ಕಣ್ಣೀರ್ ಸೀಟಿ ಕಾದದ ಅಂದ್ರೆ ಏನರ್ಥ?
ಹ್ಮ್ ನಾವು ಒಂದೊಂದ್ ರೂಪಾಯಿಗೆಲ್ಲ ಕಷ್ಟಪಟ್ಟಿಲ್ವಾ?
ನಾವು ಅಲ್ತ್ರನತ್ಕ ಹೋಯ್ತಾನೆ ಇದಾರಂತೆ, ಅವ್ರ ಕಣ್ಣೀರ್ ಸೀಟಿಗಿಲ್ವಂತೆ. ಅವರು ಅಳೋರ್ಗೆಲ್ಲ ಕಣ್ಣೀರ್ ಸೀಟಲ್ಲ ಅಂದ್ರೆ ಏನರ್ಥ?
ತಿಂದ್ರೈತೆ ಉಂಡ್ರೈತೆ ಅಂತ ಕಷ್ಟಪಟ್ಟಿಲ್ವಾ ನಾವು ಒಂದೊಂದ್ ರೂಪಾಯಿಗೆಲ್ಲವ?
ಎಮ್ ಎಲ್ ಎನೇ ಬರ್ಲಿ, ಯಾರೇ ಬರ್ಲಿ, ನಾವು ಸತ್ಯಾಗ್ರಹ ಉಡ್ತೀವಿ.
ಒಂದ್ ಕೊತ್ತಿನ ಸೊಪ್ಪು ಕೊಡ್ತೀವಿ ಅಲ್ಲಿ, ಒಂದ್ ಅವ್ರು ಹೊಂಟೋದ್ರು ಬರ್ರಪ್ಪ ಬರ್ರಪ್ಪ ಅಂತ ಕೂಕತ್ತೀವಿ.
ನಮ್ಗೆ ಕೂಲಿಗೆ ನಮ್ಗೆ ಸಹಾಯ ಕೊಡ್ಲಿ. ನಮ್ಗೆ ನಾವು ಪಿಗ್ನಿ ದುಡ್ಡು ಕಟ್ಟಿದೀವಿ, ನಮ್ಗೆ ಕೊಡ್ಲಿ. ಎರಡು ವರ್ಷ ತಗೊಂಡ ನಮ್ಗೆ ಐದು ಹೇಳ್ತಾನೆ ಅವ್ರೆ. ನಿಂಗಂಡಿ ಕೇಳಿದ್ರೆ ಅಕ್ಕ ಕೊಡ್ತೀವಿ ಕೊಡ್ತೀವಿ ಅಂತ ಒಪ್ಕೋತಾ ಇಲ್ಲ ಅಂತವ್ರೆ. ಅನಿ ಕೇಳಿದ್ರೆ ನಾವ್ ಏನ್ ಮಾಡಿಕದ್ದು ಕೊಡ್ತಾ ಇಲ್ಲ ಅಂತ ಅವ್ರಂತವ್ರೆ. ನಮ್ಗೆ ನ್ಯಾಯ ಕೊಡಿಸ್ಲಿ ಈಗ ಬಂದು.
ಸಹಕಾರ ಸಂಘದ ಆಡಳಿತ ಮಂಡಳಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಹಸ್ತಕ್ಷೇಪ ಮಾಡಿ ಬಡ ಠೇವಣಿದಾರರು ಮತ್ತು ರೈತರ ಹಣವನ್ನು ವಾಪಸ್ ಕೊಡಬೇಕು, ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು.
ಉಳ್ಸ್ಕೊತಾರೆ ಅಂದ್ರೆ ಎಷ್ಟು ಸಂಪಾದನೆ ಮಾಡ್ತಾರೆ ಅವರೆಲ್ಲ? ಅವ್ರ ದುಡ್ಡು ಇವ್ರು ತಿನ್ಬೇಕಾ?
ಐದ್ ಲಕ್ಷ ಕೊಡ್ತಾ ಇಲ್ಲ ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಒಂದು ಸಹಕಾರ ಕೊಡಿ ಎಲ್ಲಾರು.
ಇನ್ಯಾಕೆ ತಿಂದ್ರೆ ಅವ್ರ ದುಡ್ಡು ಇವ್ರು ತಿಂದ ಇವ್ರು ಶ್ರೀಮಂತ ಇದ್ದಾರಪ್ಪ. ಅವ್ರು ಸತ್ತೋದ್ರೆ ನನಗೆ ಆ ವೈನಿಗೆ ನನಗೂ ಕಾಸು ಕೊಡ್ಲಿಲ್ಲ ಇವರು. ಆ ವೈನಿಗೆ ನನಗೂ ಕಾಸು ಕೊಡ್ಲಿಲ್ಲ, ಯಾರು ಆಲ್ತಗೂ ಕಾಸು ಕೊಡ್ಲಿಲ್ಲ ಇವರು.
ಹೋಗ್ಬೇಕು, ಅವ್ರ ಆಸ್ತಿ ಮನೆ ಮೇಲೆ ಹೋಗ್ಬೇಕು, ನಮ್ಗೆ ದುಡ್ಡು ಇಡೀ ಅಲ್ಲಿಗಂಟ ಕೊಡಕ್ಕಾಯ್ತಿಲ್ಲ.
ಕೇಸ್ ಹಾಕಿ ಒಂದ್ ವರ್ಷ ಆಗದ
ಕೇಸ್
ಏನು ಮೂವೇ
ನಿಮ್ಗೆ ಎರಡು ವರ್ಷ
ಹಾಕ್ತಾನೆ ಇರ್ತಾರೆ, ಸಹ್ಯ ಅಲ್ಲಿಗಂಟ ನಾವ್ ಇರಕ್ ಆಯ್ತಿಲ್ಲ.
ಆಯ್ತಲ್ಲ, ಸುಮ್ಮನೆ ಅಲ್ಲಿ ಸ್ಟಾಪ್ ನಿಂತೆ ನಿಂತ್ಬಿಡಕ್ಕೆ.
ಇದೇ ಘಟನೆ ಒಬ್ಬ ಹಿರಿಮಳಿ ಹುಡುಗ ಸತ್ತೋದ, ಅವನ್ಗೆ ಹಾಲ್ ತುಪ್ಪಕ್ ದುಡ್ಡು ಕೊಡ್ಲಿಲ್ಲ ಇವ್ರು ಗೊತ್ತಾ? ಹಾಲ್.
ಸ್ಥಳಕ್ಕೆ ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರಲು ಪ್ರಯತ್ನಿಸಿದರು. Mandya ಜಿಲ್ಲೆ ನಾಗಮಂಗಲ ತಾಲೂಕಿನ ಟಿಬಿ ಬಡಾವಣೆಯ ನಿವಾಸಿ ವೆಂಕಟಪ್ಪ ಶಿವಮ್ಮರ ಪುತ್ರ ಡಾಕ್ಟರ್ ವಿ ತುಕಾರಾಂರವರಿಗೆ ಮೈಸೂರು ಯೂನಿವರ್ಸಿಟಿಯ ಡಾಕ್ಟರ್ ಡಿ ಸೋನಾರ್ ನಂದಪ್ಪ ಅವರ ಅಮೂಲ್ಯ ಮಾರ್ಗದರ್ಶನದಲ್ಲಿ ಗಣಿತಶಾಸ್ತ್ರ ವಿಷಯದ ಸಂಶೋಧನೆ ನಡೆಸಿ on some excursion in the theory of domination and topological indices of graphs ಎಂಬ ಮಹಾಪ್ರಬಂಧವನ್ನು ಯಶಸ್ವಿಯಾಗಿ ಮಂಡಿಸಿದ್ದು, ಈ ಪ್ರಬಂಧವನ್ನು ಮೈಸೂರು ವಿಶ್ವವಿದ್ಯಾನಿಲಯ ಅಂಗೀಕರಿಸಿದೆ. ಮೈಸೂರು ಯೂನಿವರ್ಸಿಟಿ ಸಭಾಭವನ ಆವರಣದಲ್ಲಿ ನೂರ ಆರನೇ ಘಟಿಕೋತ್ಸವ ಸಮಾರಂಭದಲ್ಲಿ ಗವರ್ನರ್ ಅವರು ನಾಗಮಂಗಲದ ಡಾಕ್ಟರ್ ಬಿ ಸುಮಾರ್ ತುಕಾರಾಂ ಅವರಿಗೆ ಪಿಎಚ್ಡಿ ಪದವಿ ಪ್ರದಾನ ಮಾಡಲಿದ್ದಾರೆ. ಪಿಎಚ್ಡಿ ಪುರಸ್ಕಾರ ಪಡೆದ ನಾಗಮಂಗಲ ತಾಲೂಕಿನ ಡಾಕ್ಟರ್ ವಿ ತುಕಾರಾಂ ಮಾತನಾಡಿ, ಸಾಧನೆಗೆ ಸಹಕಾರ ನೀಡಿದ ಗೌರವಾನ್ವಿತ ಉಪಕುಲಸಚಿವರಾದ ಬಿ ಶಂಕರ್ ಅವರಿಗೆ ಚಿರಋಣಿ ಅಂತ ಹೇಳಿದ್ದಾರೆ.
ಗಣಿತಶಾಸ್ತ್ರ ವಿಷಯದ ಬಗ್ಗೆ ಸಂಶೋಧನೆ ನಡೆಸಿ on some excursion in the theory of domination and topological indices of graphs ಎಂಬ ಮಹಾಪ್ರಬಂಧವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೇನೆ. ಈ ಮಹಾಪ್ರಬಂಧವನ್ನು ಮೈಸೂರು ವಿಶ್ವವಿದ್ಯಾನಿಲಯವು ಅಂಗೀಕರಿಸಿ ನೂರ ಆರನೇ ಘಟಿಕೋತ್ಸವದಲ್ಲಿ ಪದವಿ ಪ್ರದಾನವನ್ನು ಮಾಡಲಾಗಿ ಮಾಡಿದ್ದಾರೆ. ಈ ಸಾಧನೆಗೆ ಸಹಕಾರ ನೀಡಿದ ಮೈಸೂರು ವಿಶ್ವವಿದ್ಯಾನಿಲಯದ ಗೌರವಾನ್ವಿತ ಉಪಕುಲಸಚಿವರಾದ ಬಿ ಶಂಕರ್ ಅವರಿಗೂ ಸಹ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನನ್ನ ಜೀವನದ ದಿಕ್ಕು ರೂಪಿಸಿದ ನನ್ನ ದಿವಂಗತ ತಂದೆ ತಾಯಿ ವೆಂಕಟಪ್ಪ ಹಾಗೂ ಶಿವಮ್ಮ ಅವರ ಆಶೀರ್ವಾದಕ್ಕೆ ನಾನು ಋಣಿ. ಅದೇ ರೀತಿ ನನ್ನ ಮಾವ ಅತ್ತೆ ಪುಟ್ಟಸ್ವಾಮಿ ಹಾಗೂ ಲೀಲಾವತಿ ಅವರ ಪ್ರೀತಿ ಹಾಗೂ ಆಶೀರ್ವಾದಕ್ಕೂ ನಾನು ಆಭಾರಿಯಾಗಿದ್ದೇನೆ.
ನನ್ನ ಪ್ರತಿಯೊಂದು ಹೆಜ್ಜೆಗೂ ಸಹಕಾರ ನೀಡಿ, ಧೈರ್ಯ ತುಂಬಿ ಪ್ರೇರಣೆ ನೀಡಿದ ನನ್ನ ಪತ್ನಿ ಪ್ರತಿಭಾ ಹಾಗೂ ನನ್ನ ಪ್ರೀತಿಯ ಮಕ್ಕಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಅದೇ ರೀತಿ ನನ್ನ ಸಹೋದರರು ಹಾಗೂ ನನ್ನ ಕುಟುಂಬ ವರ್ಗದವರು, ನನ್ನ ಪತ್ನಿಯ ಕುಟುಂಬ ವರ್ಗದವರು ನೀಡಿದ ಸಹಕಾರ ಹಾಗೂ ಪ್ರೋತ್ಸಾಹಕ್ಕೂ ನಾನು ಕೃತಜ್ಞನಾಗಿದ್ದೇನೆ. ಇದಲ್ಲದೆ ಸದಾ ಬೆಂಬಲವಾಗಿ ನಿಂತ ನನ್ನ ಆತ್ಮೀಯ ಸ್ನೇಹಿತರು, ಗೌರವಾನ್ವಿತ ಗುರುಗಳು ಹಾಗೂ ಹಿರಿಯರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಎಂಆರ್ಎಂ ಪ್ರಕಾಶನದ ಪ್ರಥಮ ವಾರ್ಷಿಕೋತ್ಸವ, ಅವಧೂತ ಮಾದಪ್ಪ ಮತ್ತು the copy ಕೃತಿಗಳ ಲೋಕಾರ್ಪಣೆ ಹಾಗೂ ಎಂಆರ್ಎಂ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ಜನವರಿ ಹನ್ನೆರಡರ ಮಧ್ಯಾಹ್ನ ಟಿ ನರಸೀಪುರ ತಾಲೂಕಿನ ಯಾಜೇನಹಳ್ಳಿಯ ವಿವೇಕಾನಂದ ನಗರದ ಶ್ರೀ ರಾಮಕೃಷ್ಣ ಸೇವಾ ಕೇಂದ್ರ ಪ್ರೌಢಶಾಲೆಯ ವಿಶ್ವಮಾನವ ವೇದಿಕೆಯಲ್ಲಿ ಹಮ್ಮಿಕೊಂಡಿರುವುದಾಗಿ ಲೇಖಕ ಪತ್ರಕರ್ತ ದಾಕುವಳ್ಳಿ ಚಂದ್ರಶೇಖರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಂಆರ್ಎಂ ಪ್ರಕಾಶನದ ವಾರ್ಷಿಕೋತ್ಸವದ ಅಂಗವಾಗಿ ಕಾರ್ಯಕ್ರಮದಲ್ಲಿ ಸಾಹಿತ್ಯಿಕ ಚಟುವಟಿಕೆಗಳನ್ನು ಮುಂದುವರಿಸಲು ಕಾರ್ಯಕ್ರಮ ಆಯೋಜಿಸಲಾಗಿದೆ ಅಂತ ಹೇಳಿದರು. ಶ್ರೀ ರಾಮಕೃಷ್ಣ ಸೇವಾ ಕೇಂದ್ರದ ಅಧ್ಯಕ್ಷ ನಾದಾನಂದನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದ ಕಾರ್ಯಕ್ರಮವನ್ನು ಯಾಚೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ವೈ ಎನ್ ಶಂಕರೇಗೌಡ ಉದ್ಘಾಟಿಸುವರು. ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧಿಪತಿ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ಕೃತಿಗಳ ಲೋಕಾರ್ಪಣೆ ಮಾಡಿ ಮಾದಪ್ಪ ಕೃತಿ ಕುರಿತು ಮಾತನಾಡುವರು ಅಂತ ಹೇಳಿದರು. ಕಥೆಗಾರ ಅದೀಬ್ ಅಖ್ತರ್ ಕೃತಿಗಳ ಲೋಕಾರ್ಪಣೆಯನ್ನು ಅಭಿನಂದಿಸುವರು. ಎಂಆರ್ಎಂ ಪ್ರಕಾಶಕ ಮಂಜು ಮುತ್ತಿಗೆರೆ ಅಧ್ಯಕ್ಷತೆ ವಹಿಸಲಿದ್ದು, ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಪಾಲ್ಗೊಳ್ಳುವರು ಅಂತ ಹೇಳಿದರು.
ಕಳೆದ ಒಂದು ವರ್ಷದ ಹಿಂದೆ, ಕಳೆದ ಜನವರಿ ಹನ್ನೆರಡರಂದು ನಮ್ಮ ಎಮ್ ಆರ್ ಎಂ ಪ್ರಕಾಶನ ಸಂಸ್ಥೆ ಅಸ್ತಿತ್ವಕ್ಕೆ ಬಂತು. ಏನಂದರೆ ಸಾಹಿತ್ಯಿಕವಾಗಿ ಒಂದು ಉತ್ತಮವಾದಂಥ ಕೃತಿಗಳನ್ನು ಈ ನಾಡಿಗೆ ಈ ಕೊಡಬೇಕು, ನಮ್ಮ ಜಿಲ್ಲೆಯ ಬರಹಗಾರರಿಗೆ ಒಂದು ವೇದಿಕೆ ಮಾಡಿಕೊಡ್ಬೇಕು. ಹಾಗೆ ಸಾಕಷ್ಟು ಸಾಹಿತ್ಯಿಕ ಚಟುವಟಿಕೆಗಳನ್ನು, ಅದು ಸಾಹಿತ್ಯಿಕ ಕುರಿತು ಸಾಹಿತ್ಯಕ್ಕೆ ಕುರಿತಾದಂಥ ಚಿಂತನ ಮಂಥನ ಇರ್ಬೋದು, ಸಂವಾದಗಳಿರ್ಬೋದು, ಈ ಎಲ್ಲ ಚಟುವಟಿಕೆಗಳನ್ನು ಆಯೋಜಿಸುವ ಹಿನ್ನೆಲೆಯಲ್ಲಿ ಒಂದು ಸಂಸ್ಥೆಯನ್ನು ಮಾಡಬೇಕು ಅಂತೇಳಿ ಅಸ್ತಿತ್ವಕ್ಕೆ ಬಂತು. ಹಾಗಾಗಿ ಕಳೆದ ಒಂದು ವರ್ಷದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ನಮ್ಮ ಪ್ರಕಾಶನ ಸಂಸ್ಥೆಯಿಂದ ನೀಡಲಾಗಿದೆ. ಅದನ್ನು ತಾವೆಲ್ಲ ಗಮನಿಸಿದ್ದೀರಿ. ಈಗ ಆ ಒಂದು ಸಂಸ್ಥೆಯ ಒಂದು ವಾರ್ಷಿಕೋತ್ಸವದ ಸಂಭ್ರಮದ ದಿನ. ಆ ವಾರ್ಷಿಕೋತ್ಸವವನ್ನು ನಾವು ಮೈಸೂರು ಜಿಲ್ಲೆ ಬನ್ನೂರು ತಾಲೂಕು ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಯಾಚೇನಹಳ್ಳಿನಲ್ಲಿ ನಾವು ಈ ಈ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಭಾಳ ಮುಖ್ಯವಾಗಿ ಮೂರು ಕಾರ್ಯಕ್ರಮಗಳು ಆ ವೇದಿಕೆಯಲ್ಲಿ ನಡೀತಾ ಇದ್ದಾವೆ. ಒಂದು ಈ ನಮ್ಮ ಸಂಸ್ಥೆಯ ವಾರ್ಷಿಕೋತ್ಸವ, ಮತ್ತು ರಾಷ್ಟ್ರೀಯ ಯುವ ದಿನ ಇರೋದರಿಂದ, ಸ್ವಾಮಿ ವಿವೇಕಾನಂದ ಜಯಂತಿ ಇರೋದರಿಂದ ಆ ಒಂದು ಕಾರ್ಯಕ್ರಮ. ಹಾಗೆ ನಮ್ಮ ಸಂಸ್ಥೆಯ ವತಿಯಿಂದ ಸಾಹಿತ್ಯ ಮತ್ತು ಪ್ರಕಾಶನ ಸಮ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವಂಥವ್ರಿಗೆ ಪ್ರಶಸ್ತಿಯನ್ನು ಕೊಡುವಂಥ ಪರಿಪಾಠವನ್ನು ನಾವು ಬೆಳೆಸ್ಕೊಂಡು ಬಂದಿದ್ದೇವೆ. ಹಾಗಾಗಿ ಈ ಮೊದಲ ವಾರ್ಷಿಕೋತ್ಸವದಲ್ಲಿ ಎರಡನೇ ವರ್ಷದ ಪ್ರಶಸ್ತಿಯನ್ನು ಕೂಡ ನಾವು ಆ ದಿನ ನಾವು ಪ್ರಕಟ ಮಾಡ್ತಾ ಇದ್ದೇವೆ.
ಗೋಷ್ಠಿಯಲ್ಲಿ ನವೋದಯ ಸ್ಥಳೀಯ ಸಂಸ್ಥಾಪಕಿ ಕುಮಾರಿ ಎಚ್ ಆರ್ ಕನ್ನಿಕಾ, ಎಂಆರ್ಎಂ ಪ್ರಕಾಶನ ಸಂಸ್ಥಾಪಕ ಮಂಜು ಮುತ್ತಿಗೆರೆ, ಸಾಹಿತಿ ಉಮೇಶ್ ದಡಮಾಡಿ ಇದ್ದರು.
ಪಾಂಡವಪುರ ತಾಲೂಕಿನ ಚಿಕ್ಕಮರಳಿ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಹದಿನಾರು ಕೂಟ ದೊರೆ ಚೆನ್ನಿಗರಾಯ ಬೀರೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ನಲವತ್ತೇಳು ದಿನಗಳ ಕಾಲ ನಡೆಯುತ್ತಿರುವ ವಿಶೇಷ ಪೂಜೆ, ಕಳಸ ಪ್ರತಿಷ್ಠಾಪನೆ ಮತ್ತು ಜೀರ್ಣೋದ್ಧಾರ ಕಾರ್ಯಕ್ರಮದ ಅಂಗವಾಗಿ ನಲವತ್ತನೇ ದಿನವಾದ ಧಾರ್ಮಿಕ ವೈಭವಕ್ಕೆ ಸಾಕ್ಷಿಯಾಯಿತು. ಈ ಹಿನ್ನೆಲೆಯಲ್ಲಿ ಕಾಗಿನೆಲೆ ಶಾಖಾ ಮಠದ ಕಿರಿಯ ಶ್ರೀಗಳಾದ ಶ್ರೀ ಅರುಣ ಸಿದ್ದೇಶ್ವರ ಸ್ವಾಮಿಗಳು ದೇವಸ್ಥಾನಕ್ಕೆ ಆಗಮಿಸಿ ವಿಶೇಷ ಪೂಜೆ ನೆರವೇರಿಸಿದರು. ಶ್ರೀಗಳ ಆಗಮನ ಸಂದರ್ಭದಲ್ಲಿ ಗ್ರಾಮಸ್ಥರು ಅಪಾರ ಭಕ್ತಿಭಾವ ಸಂಭ್ರಮ ಮನೆ ಮಾಡಿತ್ತು. ಗ್ರಾಮಕ್ಕೆ ಆಗಮಿಸಿದ ಮಹಾಸ್ವಾಮೀಜಿಯವರನ್ನ ಗ್ರಾಮಸ್ಥರು, ಯಜಮಾನರು, ಕುರುಬ ಸಮಾಜದ ಮುಖಂಡರು ಪಾದ ಪೂಜೆ ಸಲ್ಲಿಸುವ ಮೂಲಕ ಭಕ್ತಿಪೂರ್ವಕವಾಗಿ ಸ್ವಾಗತ ಮಾಡಿದರು. ಈ ವೇಳೆ ಮಂಗಳ ನವೀನ್ಕುಮಾರ್ ಅವರು ವಿಶೇಷವಾಗಿ ಸ್ವಾಗತಿಸಿ ಗೌರವ ಸಲ್ಲಿಸಿದರು. ಜೋಳಿಗೆ ತುಂಬುವ ಪರಂಪರೆಯ ಆಚರಣೆ ಭಕ್ತಿಭಾವದಿಂದ ನೆರವೇರಿತು. ಎಲ್ಲ ಸಮಾಜದವರು ಒಗ್ಗಟ್ಟಾಗಿ ಭಾಗವಹಿಸುವ ಮೂಲಕ ಸನಾತನ ಹಿಂದೂ ಧರ್ಮದ ಏಕತೆ ಮತ್ತು ಭಾವೈಕ್ಯತೆಯನ್ನು ಸಾರುವ ಹಲವು ಧಾರ್ಮಿಕ ಕಾರ್ಯ ನೆರವೇರುತ್ತಿರಬೇಕು ಎನ್ನುವ ನಿಟ್ಟಿನಲ್ಲಿ ನೆರೆದಿದ್ದ ಭಕ್ತರನ್ನು ಆಶೀರ್ವದಿಸಿದ ಅರುಣ ಸಿದ್ದೇಶ್ವರ ಸ್ವಾಮೀಜಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕನಕದಾಸರ ದಿವ್ಯ ಜೋಳಿಗೆ ಚಿಕ್ಕಮರಳಿ ಗ್ರಾಮಕ್ಕೆ ಬಂದಿರುವುದು ವಿಶೇಷವಾಗಿದೆ. ಮುಂದಿನ ದಿನಗಳಲ್ಲಿಯೂ ಇದೇ ರೀತಿ ವಿಜೃಂಭಣೆಯಿಂದ ಕನಕದಾಸರ ದಿವ್ಯ ಜೋಳಿಗೆಯನ್ನು ಬರಮಾಡಿಕೊಳ್ಳಬೇಕು ಅಂತ ಹೇಳಿದರು.
ಹಾಗೂ ಅವರಿವರನ್ನದ ಎಲ್ಲ ಸಹೃದಯಗಳಿಗೂ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನಕದಾಸರ ದಿವ್ಯ ಜೋಳಿಗೆ ಚಿಕ್ಕಮರಳಿ ಗ್ರಾಮಕ್ಕೆ ಬಂದು ತಲುಪಿದೆ. ತನುಮನಧನದಿಂದ ಎಲ್ಲರೂ ಸಹಕರಿಸಿದ್ದಾರೆ. ಪ್ರತಿ ವರ್ಷವೂ ಇದೇ ರೀತಿ ವಿಜೃಂಭಣೆಯಿಂದ ಕನಕದಾಸರ ದಿವ್ಯ ಜೋಳಿಗೆಯನ್ನು ಬರಮಾಡಿಕೊಡ್ತಾರೆ. ಅದೇ ರೀತಿ ಇವತ್ತು ವಿಶೇಷ ಬೀರಲಿಂಗೇಶ್ವರನ ಪೂಜೆ ಇತ್ತು. ವಾರ ಇದ್ದದ್ರಿಂದ, ಗುರುವಾರ ಆಗಿರೋದ್ರಿಂದ ಎಲ್ಲ ಸದ್ಭಕ್ತರು ಸೇರ್ಕೊಂಡು ಕನಕದಾಸರ ದಿವ್ಯ ಜೋಳಿಗೆಯನ್ನು ಆಹ್ವಾನ ಮಾಡಿಕೊಂಡು ಅದ್ರ ಜೊತೆಗೆ ಬೀರಲಿಂಗೇಶ್ವರ ವಿಶೇಷ ಪೂಜೆ, ಪ್ರಸಾದ ಅರ್ಚನೆಯನ್ನು ಮಾಡಿಕೊಂಡು ಎಲ್ಲರೂ ಪ್ರಸಾದವನ್ನು ಸವಿತಾ ಇದ್ದಾರೆ. ಅವ್ರಿಗೆ ಎಲ್ಲ ಸಮುದಾಯದವ್ರಿಗೂ ಹಾಗೂ ಈ ಗ್ರಾಮಕ್ಕೂ ನಾಡಿನ ಎಲ್ಲ ಸಮಸ್ತ ಜನತೆಗೂ ಕೂಡ ಮಳೆ ಬೆಳೆ ಸಮೃದ್ಧಿ ಆಗಲಿ ಹಾಗೂ ಬೀರಲಿಂಗೇಶ್ವರನ ಆಶೀರ್ವಾದ ಸದಾಕಾಲ ಇರಲಿ. ಹಾಗೂ ಶ್ರೀಮಠದಲ್ಲಿ ಓದ್ತಕ್ಕಂಥ ಹಲವಾರು ಬಡ ಮಕ್ಕಳಿಗೆ ಇವರು ನೆರವಾಗಿರ್ತಾರೆ. ಹಾಗೆಯೇ ಹೆಚ್ಚಿನ ರೀತಿಯಲ್ಲಿ ಪ್ರೀತಿ, ಸ್ನೇಹ, ಸಹೋದರತೆ ಇದೇ ರೀತಿ ತುಂಬಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಚಂದ್ರಶೇಖರ್, ಸ್ವಾಮಿಗೌಡ, ರಮೇಶ್, ಚನ್ನಮಾಧು, ಕೀರ್ತಿ, ಅರ್ಚಕರಾದ ಚನ್ನಪ್ಪ, ಮರಿಚನ್ನಯ್ಯ ಸೇರಿದಂತೆ ಗ್ರಾಮದ ಮುಖಂಡರು ಹಾಗೂ ಇನ್ನಿತರರು ಹಾಜರಿದ್ದರು. ಗ್ರಾಮೀಣ ಜನರ ಗ್ರಾಮೀಣ ಬ್ಯಾಂಕ್ ಮಾರಾಟಕ್ಕೆ ಅಲ್ಲ, ಐಪಿಒ ವಿರೋಧಿಸಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೌಕರರ ಮತ್ತು ಅಧಿಕಾರಿಗಳ ಸಂಘಟನೆಗಳು ಜಂಟಿ ವೇದಿಕೆ ಆಶ್ರಯದಲ್ಲಿ ಪ್ರತಿಭಟನೆ ನಡೆಸಿದವು.
ಗ್ರಾಮೀಣ ಭಾರತಕ್ಕೆ ರೈತರು, ಬಡವರು, ಮಹಿಳಾ ಸ್ವಸಹಾಯ ಸಂಘಗಳು ಹಾಗೂ ಸಣ್ಣ ವ್ಯಾಪಾರಿಗಳಿಗೆ ಸೇವೆ ನೀಡುವ ಉದ್ದೇಶದಿಂದ ಸ್ಥಾಪಿಸಲಾದ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳನ್ನು ಖಾಸಗೀಕರಣದ ದಿಕ್ಕಿಗೆ ಕೊಂಡೊಯ್ಯುವ ಐಪಿಒ ಪ್ರಸ್ತಾವನೆಗೆ ವಿರೋಧ ವ್ಯಕ್ತಪಡಿಸಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಯೂನಿಯನ್ಗಳ ಜಂಟಿ ವೇದಿಕೆ ಕರೆ ಮೇರೆಗೆ ಮಂಡ್ಯದಲ್ಲಿರುವ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಪ್ರಾದೇಶಿಕ ಕಚೇರಿ ಎದುರು ಬ್ಯಾಂಕ್ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಪ್ರತಿಭಟನೆ ನಡೆಸಿದರು. ಯೂನಿಯನ್ ನಾಯಕರು ಕಾರ್ಯಕ್ರಮದಲ್ಲಿ ಮಾತನಾಡಿ, ಗ್ರಾಮೀಣ ಬ್ಯಾಂಕುಗಳು ಲಾಭಕ್ಕಾಗಿ ಸ್ಥಾಪಿಸಲಾದ ಸಂಸ್ಥೆಯಲ್ಲ, ಬದಲಾಗಿ ಗ್ರಾಮೀಣ ಜನರ ಆರ್ಥಿಕ ಅಭಿವೃದ್ಧಿಗಾಗಿ ರೂಪಿಸಲಾದ ಸಾರ್ವಜನಿಕ ಬ್ಯಾಂಕ್ ಅಂತ ಹೇಳಿದರು. ಐಪಿಒ ಜಾರಿಯಾದರೆ ಗ್ರಾಮೀಣ ಬ್ಯಾಂಕುಗಳ ಮೂಲ ಉದ್ದೇಶವೇ ಹಾಳಾಗುತ್ತದೆ ಅಂತ ಹೇಳಿದರು. ಲಾಭವೇ ಪ್ರಧಾನ ಗುರಿಯಾಗಿರುವುದರಿಂದ ರೈತರು, ಬಡವರು ಮತ್ತು ಸಣ್ಣ ಸಾಲಗಾರರಿಗೆ ಬ್ಯಾಂಕಿನ ಸೇವೆ ಕಡಿಮೆಯಾಗುತ್ತದೆ. ಐಪಿಒ ಜಾರಿಯಾದರೆ ಹಲವಾರು ದುಷ್ಪರಿಣಾಮಗಳು ಉಂಟಾಗುತ್ತವೆ ಅಂತ ಅವರು ಆತಂಕವನ್ನು ವ್ಯಕ್ತಪಡಿಸಿದರು.
ಗ್ರಾಮೀಣ ಬ್ಯಾಂಕ್ ನೌಕರರ ಸಂಯುಕ್ತ ವೇದಿಕೆಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಮಂಡ್ಯ ಪ್ರಾದೇಶಿಕ ಕಚೇರಿ ಎದುರುಗಡೆ ಧರಣ ಮಾಡ್ತಾ ಇದ್ದೀವಿ. ಉದ್ದೇಶ ಏನಂದರೆ, ಸರ್ಕಾರ ಇತ್ತೀಚೆಗೆ ಗ್ರಾಮೀಣ ಬ್ಯಾಂಕ್ಗಳನ್ನ ಖಾಸಗಿ ಬಂಡವಾಳವನ್ನು ತರೋದಕ್ಕೆ I P ಒನ ತರಬೇಕಂತ ಮುಂದೆ ಹೋಗ್ತಾ ಇದೆ. ಗ್ರಾಮೀಣ ಬ್ಯಾಂಕ್ ಶುರು ಆಗಿದ್ದೇ ಗ್ರಾಮೀಣ ಭಾರತದ ಗ್ರಾಮೀಣ ಜನತೆಗೆ ಸೇವೆಯನ್ನು ಕೊಡೋದಕ್ಕೋಸ್ಕರ. ಆದರೆ ಇವತ್ತು ಸರ್ಕಾರ ಇದನ್ನು ಲಾಭದ ದೃಷ್ಟಿಯಲ್ಲಿ ಇಟ್ಕೊಂಡು ಇದನ್ನು ಸಾರ್ವಜನಿಕ ಬಂಡವಾಳನ ತೆಗೆಯೋದ್ರಿಂದ ಹಿಡಿದು ಇದನ್ನು ಮಾರಾಟ ಮಾಡೋವಂಥ ಪ್ರಕ್ರಿಯೆಗೆ ಮುಂದಾಗಿದೆ. ಈ ಮಾರಾಟ ಆಗೋದನ್ನು ತಡಿಬೇಕು ಮತ್ತು ಇದು ಸರ್ಕಾರಿ ಸ್ವಾಮ್ಯದಲ್ಲೇ ಇರಬೇಕು. ಯಾಕೆ ಅಂದರೆ ನಾಳೆ ಯಾರೋ ಬಂಡವಾಳಶಾಹಿಗಳು ಇಲ್ಲಿ ಬಂಡವಾಳ ಹೂಡಿದ್ರೆ ಅವರ ಉದ್ದೇಶ ಲಾಭ ಇರುತ್ತೆ ಬಿಟ್ಟರೆ ಸೇವೆ ಇರಲ್ಲ. ಗ್ರಾಮೀಣ ಬ್ಯಾಂಕ್ ಇರೋದು ಹಳ್ಳಿ ಜನರ ಮತ್ತು ಬಡರ ಅವರ ಏಳಿಗೆಗಾಗಿ. ಅದನ್ನು ಮನದಲ್ಲಿಟ್ಕೊಂಡು ಸರ್ಕಾರನೇ ತನ್ನ ಒಡೆತನದಲ್ಲಿಟ್ಕೊಂಡು ಬ್ಯಾಂಕನ್ನು ನಡೆಸಬೇಕು, ಖಾಸಗಿ ಬಂಡವಾಳನ ಬ್ಯಾಂಕಿನ ತರಬಾರ್ದು ಅಂತ ಬೇಡಿಕೆನ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು ದೇಶಾದ್ಯಂತ ಎಲ್ಲ ಗ್ರಾಮೀಣ ಬ್ಯಾಂಕ್ಗಳಲ್ಲೂ ಇವತ್ತು ನಡೀತಾ ಇದೆ. ಮತ್ತು ಮುಂದಿನ ದಿನದಲ್ಲಿ ಇದನ್ನು ಕೈ ಬಿಡದೆ ಹೋದರೆ I P ಒನ ನಾವು ಇನ್ನೂ ಮುಂದಿನ ಉಗ್ರ ಹೋರಾಟಗಳಲ್ಲಿ ಪಾಲ್ಗೊಳ್ಳೋದಕ್ಕೆ.
ಈ ಸಂದರ್ಭದಲ್ಲಿ ಕಾರ್ಯಾಧ್ಯಕ್ಷರಾದ ವಸಂತಕುಮಾರ್, ಉಪಾಧ್ಯಕ್ಷರಾದ ಶ್ರೀನಿವಾಸ್, ಪ್ರದೀಪ್, ವಿಜಯ್, ಮಧು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಹಲಗೂರು ಸಮೀಪದ ನಂಜಾಪುರ ಗ್ರಾಮದ ಮಹಾದೇವಿ ಎಂಬುವರ ಜಮೀನಿನ ಸೀಮೆ ಊರಿನಲ್ಲಿ ಹತ್ತು ಅಡಿ ಉದ್ದದ ಹೆಬ್ಬಾವು ಪತ್ತೆಯಾಗಿದೆ. ಉರಗ ಪ್ರೇಮಿ ಗಿಡ್ಡ ಅಲಿಯಾಸ್ ಜಗದೀಶ್ ಮಾತನಾಡಿ, ಹಲವು ವರ್ಷಗಳಿಂದ ಹಾವುಗಳನ್ನು ಹಿಡಿಯುತ್ತಿದ್ದೇನೆ. ಇಂದು ಕರೆ ಮಾಡಿ ನಂಜಾಪುರ ಗ್ರಾಮದಲ್ಲಿ ಹಾವಿದೆ ಅಂತ ತಿಳಿಸಿದರು. ಸ್ಥಳಕ್ಕೆ ಬಂದು ಭೇಟಿ ನೀಡಿದ್ದೇನೆ. ಸುಮಾರು ಹತ್ತು ಅಡಿ ಹೆಬ್ಬಾವು ಸಿಕ್ಕಿದೆ. ಇದನ್ನು ಸಂರಕ್ಷಿಸಿ ಬಸವನ ಬೆಟ್ಟದ ಅರಣ್ಯ ಪ್ರದೇಶಕ್ಕೆ ಬಿಡುತ್ತೇನೆ ಅಂತ ತಿಳಿಸಿದರು.
ಈಗ ಈಗ ತಾನೇ ಬಂತ ಒಂದು ಹೆಬ್ಬಾವು ರೆಸ್ಕ್ಯೂ ಕಾಲ್ ಬಂದಿತ್ತು. ಮಹಾದೇವ್ ಅವ್ರ ಜಮೀನಲ್ಲಿ, ನಂಜಾಪುರ ಗುಡ್ಡೆ ಹತ್ರ ಮಹಾದೇವ್ ಅವ್ರ ಜಮೀನಲ್ಲಿ ಕಾಣಿಸ್ಕೊಂಡೈತೆ. ಈ ಹೆಬ್ಬಾವನ್ನ ನಾವು ಸುರಕ್ಷಿತವಾಗಿ ರಕ್ಷಣೆ ಮಾಡಿದ್ದೀವಿ. ಇದನ್ನ ನಾವು ಮುತ್ತತ್ತಿ ಕಾಡಿಗೆ ಬಿಡೋಕ್ಕೆ ಹೊರಟಿದ್ದೀವಿ. ಈಗ ಫಾರೆಸ್ಟ್ ಅವರ ವಾಚರಾದಂಥ ಪ್ರದೀಪ್ ಅವರು ನಮ್ಮ ಜೊತೆ ಇದ್ದಾರೆ. ಪ್ರದೀಪ್ ಅವರೇ, ಬನ್ನಿ ಇಲ್ಲಿಗೆ. ನಮಗೆ ಬಂದಿಲ್ಲ, ಇದು ವರ್ಕರ್ಸ್ ಕಡೆಯಿಂದ ಬಂದಿರೋದು, ರೈತರ ಕಡೆಯಿಂದ. ರೈತರಿಗೆ ಹೆಲ್ಪ್ ಆಗ್ಲಿ ಅಂತ ಯಾವನ್ನ ರಕ್ಷಣೆ ಮಾಡಿದೀವಿ. ಇಲ್ಲಿ ಯಾರು ಅಧಿಕಾರಿಗಳಿನ್ನ ಬಂದಿಲ್ಲ.
ಆ ಲೈಟಿಂದ ಗ್ಯಾಪ್ ಕೊಡು, ಬೆಳಕು ಬರ್ಲಿ.
ಆ, ಇದನ್ನ ರಕ್ಷಣೆ ಮಾಡಿ ತಗೊಂಡೋಗಿ ಬಿಡ್ತಾ ಇದೀವಿ.
ಪ್ರದೀಪ.
ಜಮೀನಿನ ಮಾಲೀಕ ಮಹಾದೇವ್ ಮಾತನಾಡಿ, ಸುಮಾರು ಕಾಡು ಕಾಡುಕಾಡು ಪ್ರಾಣಿಗಳಿಂದ ವ್ಯವಸಾಯ ಹಾಳು ಆಗುತ್ತಿದೆ. ಹಂದಿ, ಆನೆ, ಚಿರತೆ ಅಲ್ಲದೆ ಇಂದು ಹೆಬ್ಬಾವು ಹೆಬ್ಬಾವು ಕೂಡ ಕಂಡು ಬಂದಿದ್ದು, ನಾನು ಅರಣ್ಯಾಧಿಕಾರಿಗೆ ಕರೆ ಮಾಡಿ ಎರಡು ಗಂಟೆ ಕಾಲ ಆಯಿತು, ಯಾರೂ ಸ್ಥಳಕ್ಕೆ ಭೇಟಿ ನೀಡಿಲ್ಲ. ಅರಣ್ಯಾಧಿಕಾರಿಗಳು ರೈತರಿಗೆ ಸ್ಪಂದಿಸಬೇಕು ಅಂತ ಆತಂಕ ಆತಂಕವನ್ನು ವ್ಯಕ್ತಪಡಿಸಿದರು.
ಗಳಿಂದ ಇದೊಂದೇ ಅಂತಲ್ಲ, ತುಂಬಾ ಬೇರೆ ಬೇರೆ ತರ ಎಲ್ಲ ಪ್ರಾಬ್ಲಮ್ ನಮ್ಗೆ ಇಲ್ಲಿ ಇರೋರ್ಗೆ ತುಂಬಾ ಅನಾನುಕೂಲವಾಗಿದೆ. ಈಗ ನೋಡಿ, ಈಗ ಫೋನ್ ಮಾಡಿ ಈಗ ಒಂದು ಅರ್ಧ ಗಂಟೆ ಒನ್ ಅವರ್ ಆದ್ರೂ ಯಾರು ಇದ್ರ ಬಗ್ಗೆ ಗಮನನೇ ತಗೊಂಡಿಲ್ಲ. ಬೇರೆ ಬೇರೆ ಯಾವ್ದಾದ್ರು ಏನಾದ್ರು ಒಂದು ಮಣ್ಣಿಂದು ಆಗ್ಲಿ ಇನ್ನೊಂದಾಗ್ಲಿ, ಅಹಿತಕರ ಘಟನೆಗಳು ರೈತರುಗಳಿಗೆ ಆಗ್ಲಿ ನಮ್ಮಂತ ಬಡವ್ರಿಗೆ ಯಾರಿಗೆ ಆದ್ರೂ ಏನೇ ಪ್ರಾಬ್ಲಮ್ ಆದ್ರೂ ಇಮಿಡಿಯೇಟ್ ಬಂದು ರೆಸ್ಪಾನ್ಸ್ ಮಾಡಲ್ಲ. ಇಂಥವಕ್ಕೇನು ಬರಲಿಲ್ಲ ಅಂತ ಅಂದ್ರೆ ಮತ್ತೆ ಅವರು ಅಧಿಕಾರಿಗಳಿಗೆ ಒಂದು ಜವಾಬ್ದಾರಿ ಅನ್ನೋದು ಬೇಕು. ಬೇರೆದಕ್ಕೆ ಮಾತ್ರ ಓಡಿ ಓಡಿ ಬರ್ತಾರೆ ಇಲ್ಲಿಗೆ. ಇಂಥವಕ್ಕೆಲ್ಲ ಯಾರು ರೆಸ್ಪಾನ್ಸಿಬಲ್ ತಗೋತಾರೆ ಮತ್ತೆ? ಇದೆಲ್ಲ ಒಂದು ಸ್ವಲ್ಪ ಗಮನ ಹರಿಸಿ ಒಂದು ಸ್ವಲ್ಪ ಇಲ್ಲಿರೋರ್ಗು ಅನಾನುಕೂಲ ಆಗ್ದೇನೆ ಆಗಲಿ ಇನ್ನೊಂದು ಇನ್ನೊಂದ್ರ ಆಗಲಿ ಸ್ವಲ್ಪ ಇದು ಮಾಡ್ಕೊಡಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.